ಇಂಡಿ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ದಿನಾಂಕ ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಏಳು ಗಂಟೆಗೆ ದಿನಾಂಕ ಏಳು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ ಮತದಾನ ಮಾಡುವ ಕುರಿತು ಜನಸಾಮಾನ್ಯರಲ್ಲಿ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಮತದಾನ ಜಾಗೃತಿ ಕಾರ್ಯಕ್ರಮವನ್ನು ತಾಲೂಕಾ ಸ್ವೀಪ್ ಸಮಿತಿ ವತಿಯಿಂದ ಆಯೋಜಿಸಲಾಗಿತ್ತು ಈ ಸಂದರ್ಭದಲ್ಲಿ ತಾಲೂಕಾ ಸ್ವೀಪ್ ಸಮಿತಿ ಇಂಡಿ ಹಾಗೂ ತಾಲೂಕ್ ಪಂಚಾಯಿತಿ ಕಾರ್ಯಾಲಯ ಇಂಡಿ ಕುಮಾರಿ ನಿಲ್ಗಂಗಾ ಬಬಲಾದ್ ಕಂದಾಯ ಉಪ ವಿಭಾಗಾಧಿಕಾರಿಗಳಾದ ಅಬೀದ್ ಗದ್ದಾಳ್ ತಹಸೀಲ್ದಾರರಾದ ಮಂಜುಳಾ ನಾಯ್ಕ ಚುನಾವಣಾ ರಾಯಭಾರಿ ರಾಜೇಶ್ ಪವಾರ್ ಸಹಾಯಕ ನಿರ್ದೇಶಕರು ಗ್ರಾಮೀಣ ಉದ್ಯೋಗ ಸಂಜಯ ಖಡಿಗೆಕರ್ ಬಿಜೆ ಇಂಡಿ ತಾಲೂಕ್ ಪಂಚಾಯಿತಿಯ ಎಲ್ಲ ಅಭಿವೃದ್ಧಿ ಅಧಿಕಾರಿಗಳು ಡಿವೈಎಸ್ಪಿ ಮುರ್ತುಜಾ ಖಾದ್ರಿ ಐಎಸಿ ಸಂಯೋಜಕರಾದ ರಾಮಗೌಡ ಮುಂತಾದವರು ಉಪಸ್ಥಿತರಿದ್ದರು ಈ ಸಂದರ್ಭದಲ್ಲಿ ತಹಸೀಲ್ದಾರರಾದ ಮಂಜುಳಾ ನಾಯಕ್ ಅವರು ಚುನಾವಣೆಯ ಮತದಾನದ ಕುರಿತು ಮಾತನಾಡಿದರು ಇವರೊಂದಿಗೆ ಕಂದಾಯ ಉಪ ವಿಭಾಗ ಅಧಿಕಾರಿಗಳಾದ ಅಭೇದ್ ಗದ್ದಾಳೆ ಅವರು ಚುನಾವಣೆಯ ಮತದಾನದ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಿದರು ಇಲ್ಲಿ ನೆರೆದಂತ ಎಲ್ಲ ಸಮಸ್ತ ನಾಗರಿಕರಿಗೆ ನಮ್ಮ ಒಂದು ಅಧಿಕಾರಿ ಮಿತ್ರರಿಗೆ ಯುವ ಮತದಾರರು ಈಗಾಗಲೇ ಎಲ್ಲರಿಗೂ ಕೂಡ ಒಂದು ತಾಲೂಕು ಆಡಳಿತ ವತಿಯಿಂದ ಒಂದು ಸ್ವೀಪ್ ಆ್ಯಕ್ಟಿವಿಟೀಸನ್ನು ಹಂಕೊಂಡಿದ್ವಿ ತಾವೆಲ್ಲರೂ ಕೂಡಿದ್ರೆ ಒಂದು ಮುಖ್ಯ ಉದ್ದೇಶ ಏನಪ್ಪ ಅಂತಂದ್ರೆ ಎಲ್ಲರೂ ಮೇ ಏಳರಂದು ಕಡ್ಡಾಯವಾಗಿ ಮತದಾನ ಮಾಡಬೇಕು ಅಂತ ನಾವಿಲ್ಲಿ ಬಸ್ ಸ್ಟ್ಯಾಂಡ್ನಲ್ಲಿ ಮಾಡ್ಕೊಳ್ಳೋ ಉದ್ದೇಶ ಏನಪ್ಪ ಅಂದ್ರೆ ಇಲ್ಲಿ ಎಲ್ಲರೂ ಸಾರ್ವಜನಿಕರು ಇರ್ತೀರ ತಮಗೆ ತಮ್ತರು ಇನ್ನೂ ಏನಿದೆಲ್ಲ ಹೆಚ್ಚು ಹೆಚ್ಚಾಗಿ ಅವೇರ್ನೆಸ್ ಹೋಗಲಿ ಇವಾಗ ಮತ ಮೇ ಏಳರಂದು ಏನಿದೆ ಮತದಾನ ಎಲ್ಲರೂ ಾಗಿ ಅದ್ನ ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ ತಾವೆಲ್ಲರೂ ಕೂಡ ತಾವೊಂದು ಅಧಿಕಾರಿಗಳು ಇಷ್ಟೊಂದೆಲ್ಲ ಪರಿಶ್ರಮ ತಮ್ಮೆಲ್ಲರೂ ಒಂದು ಮತ ಚಲಾವಣೆ ಅತಿ ಅಗತ್ಯ ಸೊ ಎಲ್ಲರೂ ಕೂಡ ದಯಮಾಡಿ ಏನಿದೆ ಮೇ ಏಳರಂದು ತಮ್ಮ ಮತವನ್ನು ಚಲಾಯಿಸಿ ತಮ್ಮ ಹಕ್ಕನ್ನು ತಾವು ಪ್ರತಿಪಾದಿಸಿಕೊಳ್ಬೇಕಂತ ಈ ನಿಟ್ಟಿನಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತೇನೆ ಖಾದ್ರಿ ಸಾಹೇಬರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಕಾರ್ಯಕ್ರಮಕ್ಕೆ ಮೆರಗು ತಂದಿದ್ದಾರೆ ಅವರು ಕೂಡ ಈ ಕಾರ್ಯಕ್ರಮದ ಉದ್ದೇಶ ಒಂದೆರಡು ಎರಡು ಮಾತು ಹೇಳ್ಬೇಕಂತ ಕೇಳ್ಬೋದ ಎಲ್ಲರಿಗೂ ನಮಸ್ಕಾರ ಸೊ ಇವತ್ತು ನಿಮಗೆಲ್ಲರೂ ಗೊತ್ತಿದ್ದಂತೆ ನಮ್ಮ ಚುನಾವಣೆಯ ಮತದಾನದ ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಿದ್ದೀವಿ ಸೊ ಹೀಗಾಗಿ ನೀವೆಲ್ಲರೂ ಹೆಚ್ಚೆಚ್ಚಾಗಿ ಪಾಲ್ಗೊಳ್ಳಬೇಕು ನಿಮ್ಮ ಮತ ನಿಮ್ಮ ಹಕ್ಕು ನಿಮ್ಮ ಹಕ್ಕು ನೀವು ಜಾಸ್ತಿ ಚಲಾಯಿಸಿ ನಮ್ಮ ದೇಶಕ್ಕೆ ಒಂದು ಒಳ್ಳೆಯ ಕಾರ್ಯಗಳನ್ನು ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ಕೋರ್ ಕೊಡ್ತೀನಿ ನಿಮ್ ನೀವು ಬರ್ಬೇಕು ನಿಮ್ ಮನೆಯಲ್ಲಿ ಹದಿನೆಂಟು ವರ್ಷ ಮೇಲ್ಪಟ್ಟ ಎಲ್ಲರಿಗೂ ಕರ್ಕೊಂಡ್ ಬರ್ಬೇಕು ಇಪ್ಪತ್ತು ದಸರಾ ಯುಗಾದಿ ಹಬ್ಬ ಮಾಡಿ ನಮ್ ದೇಶದ ಹಬ್ಬ ಬರ್ತೈತ್ರಿ ಪ್ರಜಾಪ್ರಭುತ್ವ ಹಬ್ಬ ಅದು ಎಲ್ಲಕ್ಕಿಂತ ದೊಡ್ಡ ಹಬ್ಬ ನೀವೆಲ್ರು ಸೇರಿದ್ರೆ ಆಮೇಲೆ ನೀವೇ ಪಶ್ಚಾತು ನಾವು ಅವ್ರ ಬರ್ಬೇಕಾಗಿ ತಪ್ಪಾ ಇವ್ರ್ ಬರ್ಬೇಕಾಗಿ ಅಂತ ನೀವು ಯಾರು ನಿಮ್ಮ ನಾಯಕ ಯಾರು ನಮಸ್ಕಾರ ಜಿಲ್ಲಾ ವಿಜಯಪುರ ವತಿಯಿಂದ ಇವತ್ತು ನಾವು ಗಳಿಗೆ ಒಂದು ಜಾಥಾ ಮಾಡಿ ಬಸ್ ಸ್ಟ್ಯಾಂಡ್ ನಲ್ಲಿ ಬಂದು ನಾವು ಸ್ವೀಪ್ ವತಿಯಿಂದ ಮತದಾನ ಜಾಗೃತಿಯನ್ನ ಮಾಡಿಸ್ತಾ ಇದ್ದೀವಿ ಇದರ ಮುಖ್ಯವಾದಂಥ ಉದ್ದೇಶ ನಮ್ಮ ಬ್ಯಾನರ್ಸ್ ಗಳಲ್ಲಿ ನೋಡಬಹುದು ನೀವು ಮೇ ಮೇ ಏಳು ಮಂಗಳವಾರದಂದು ನಾವು ಎಲ್ಲರೂ ಕಡ್ಡಾಯವಾಗಿ ತಪ್ಪದೇ ಮತ ಕೇಂದ್ರಕ್ಕೆ ಹೋಗಿ ನಮ್ಮ ಮತವನ್ನು ಚಲಾಯಿಸಬೇಕು ನಮ್ಮ ದೇಶದ ಸಂವಿಧಾನ ನಮಗೆ ನೀಡಿರುವಂಥ ಅತ್ಯಂತ ದೊಡ್ಡ ಒಂದು ಕರ್ತವ್ಯ ಅದು ಆ ಕರ್ತವ್ಯದಲ್ಲಿ ನಾವು ಎಡಬಾರದು ನಮ್ಮ ದೇಶವನ್ನು ಮುನ್ನಡೆಸಲು ಸಮರ್ಥವಾದಂಥ ನಾಯಕರನ್ನ ಆರಿಸಿಕೊಂಡಿರೋ ಮುಂದಿನ ಐದು ವರ್ಷಗಳ ಹೊರಗೆ ನಾವು ನಿರಾಳವಾಗಿರಬಹುದು ನಮ್ಮ ದೇಶ ಮುನ್ನಡೀತಾ ಇದೆ ನಾವು ನೋಡಬಹುದು ಈಗ ಬೇಸಿಗೆ ಇರುವುದರಿಂದ ಬಹಳಷ್ಟು ಜನ ಮತದಾನ ಕೇಂದ್ರದ ಕಡೆಗೆ ಹೋಗದೇ ಇರುವಂತಹ ಸಂದರ್ಭಗಳು ನಾವು ಬೆಂಗಳೂರಲ್ಲಿ ಕಟ್ಟಿದಿವಿ ಆದರೆ ಆ ರೀತಿ ಆಗಬಾರದು ಸೈನಿಕರು ನೋಡಿದ್ರೆ ನೀವು ಎಷ್ಟು ಬೇಸಿಗೆ ಇದ್ರು ಎಷ್ಟು ಸಿಸಿಲಿದ್ರು ಎಷ್ಟು ಚಳಿ ಇದ್ರು ಹಿಮ ಬೆಳಿತಾ ಇದ್ರು ಕೂಡ ದೇಶಕ್ಕಾಗಿ ಕರ್ತವ್ಯ ನಿರ್ವಹಿಸ್ತಾರೆ ನಾವು ನಮ್ಮ ದೇಶಕ್ಕಾಗಿ ಬರೀ ಒಂದು ಒಂದು ಹತ್ತು ನಿಮಿಷ ಹೋಗಿ ಒಂದು ಮತ ಚಲಾಯಿಸಿದ್ರೆ ನಾವು ಯಾವ ರೀತಿ ನಾವು ದೇಶಕ್ಕಾಗಿ ಕೆಲಸ ಮಾಡ್ತೀವಿ ಅನ್ನೋದನ್ನು ವಿಚಾರ ಮಾಡ್ಬೋದು ಅದಕ್ಕಾಗಿ ನಾವೆಲ್ಲರೂ ಕಡ್ಡಾಯವಾಗಿ ಮೇ ಏಳರಂದು ಹೋಗಿ ಮತ ಚಲಾವಣೆ ಮಾಡೋಣ ನಮ್ಮ ಮತವನ್ನು ಎಂದಿಗೂ ಕೂಡ ಮಾರಿಕೊಳ್ಳದೆ ಅದು ಹೇಳ್ತಾರಲ್ಲ ನೀವು ಏನಾದರೂ ಮಾರಿಕೊಂಡ್ರೆ ಮತವನ್ನ ಅದು ಅತ್ಯಂತ ಕೆಟ್ಟ ಪಾಪ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡೋಣ ಅಂತ ಹೇಳಿ ನಾನು ಮಾತನ್ನು ಮನಸ್ತೀನಿ ಥ್ಯಾಂಕ್ ಯು ಜೈಜು ಪ್ರಜಾಪ್ರಭುತ್ವದಲ್ಲಿ ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ ಜನಾಂಗ ಜಾತಿ ಮತ ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ ಥ್ಯಾಂಕ್ ಯು